ಏನಪ್ಪ?
ಇವತ್ತು ಅಡಿಗೆ ಏನ್ ಮಾಡ್ತಿರುವ?
ಏನು, ಅನ್ನ ಟಮಾಟಿ ಸಾರು ಮಾಡ್ಬೇಕು.
ಅನ್ನ ಟೊಮೆಟೊ ಸಾರ. ಚಿಕನ್ ಮಾಡ್ಬೇಕಿಲ್ಲ ಇವತ್ತು ಮತ್ತೆ?
ಚಿಕನ್ ಎಲ್ಲಿ ಮಾಡಿ ಬಿಡಪ್ಪ.
ಮಾಡಿ, ಏನಾಗಲ್ಲ. ಇವತ್ತು ದಿನ ಅದೇ ಮಾಡ್ತೈತಿ, ಮಾಡಿ, ಏನಾಗಲ್ಲ.
ದಿನ ಅದೇ ಏನ್ ಮಾಡ್ತೀವಿ?
ನಿನ್ನೆ ಅಮಾವಾಸ್ಯೆ ಐತಿ, ಚಿಕನ್ ಮಾಡಿ ಹೋದ್ರೆ ಮಾಡಿ ಮತ್ತೆ.
ನಿನ್ನೆ ಒಂದಿನ ಬಿಟ್ರೆ ಏನಕ್ಕದ?
ಶಾಣೆ, ಮಾಡಿ, ಏನಾಗಲ್ಲ.
ತರಾಕತ್ತ.
ಎಷ್ಟು ಕಿಲೋ?
1 ಕಿಲೋ ತಗೊಂಡ ಮತ್ತೆ ಎಷ್ಟು ಕಿಲೋ ತರ್ತೀವಿ?
ಆಯ್ತಾ.
ಹಾಂ, ನಡಿ, ತರಾಕತ್ತ, ರೊಕ್ಕ ಕೊಡ್ತೀನಿ.
ಅಡಿಗೆ ಮಾಡಿ ಯಾವ ಚಿಕನ್ ಮತ್ತೆ ಮಾಡೋದಿಲ್ಲ.
ಹಾಂ, ಮಾಡೀನಿ.
ಏನ್ ಬರೀ ಚಿಕನ್ ಅಂದ್ರ ಏನ್ ಜೋಳದ ಮುದ್ದೆ, ಚಪಾತಿ ಎಲ್ಲ ಮಾಡಿಟ್ಟಿಲ್ಲ?
ಇವೆಲ್ಲ ಮಾಡಿ ನೋಡಿ, ಚಪಾತಿ, ಮುದ್ದೆ. ಈಗ ಇದು ಅನ್ನ. ಅನ್ನ ಮಾಡೀನಿ. ಮತ್ತು ಸಾರು ಮಾಡೀನಿ.
ಮತ್ತೆ?
ಇವು ಜೋಳದ ಮುದ್ದೆ. ಇದು ಚಿಕನ್ದು ಸುಕ್ಕ ಮಾಡೀನಿ.
ಹಾ, ಭಾರಿ ಮಾಡ್ಬಿಡು.
ಮತ್ತು ಇದು ಚಪಾತಿ. ಚಪಾತಿ ಮಾಡ್ಯದ. ಇದು ನಿಂಬಿಕಾಯಿ ಕಟ್ ಮಾಡಕತ್ತೀನಿ.
ಚಿಕನ್ ಮಾಡಿದ ಒಂದಿನಕ್ಕೆ ಸಾಕ್ತದ ಬಿಡು. ಏನ್ ಚಿಕನ್ ಮಾಡಿದ್ರೆ ಸಲ ಮಾಡಿಟ್ಟಿ.
ಹಾಂ, ಕಮ್ ಕಮ್ ಅಂತ ತಿನ್ನೋದೇ.
ಊಟ ತಂಬ ಆಯ್ತು.
ಹಾಂ, ಊಟಕ್ಕೆ ತಂಬ ಆಯ್ತು. ಸೈ ಸೈನ್ ಮಾಡೋದು ಕೆಲಸ ಅಂದ್ರೆ ಏನೊಂದು ಕೆಲಸ ಮಾಡೋದಿಲ್ಲ. ಇಂಥದ್ದು ಹೇಳಿ ಕಮ್ ಕಮ್ಮನ್ ಮಾಡಿದು ತಿನ್ನೋದು. ಜೋಳದ ಮುದ್ದೆ, ಜೋಳದ ಮುದ್ದೆ, ಚಪಾತಿ. ನೋಡ್ರಿ, ಸೊ ನಮ್ಮ ಮಗ ನಾನು ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿದ್ದೇವೆ ರೀ. ಇಬ್ಬರು ಮಾತಾಡ್ಕೊತ ನಮ್ಮ ಮಗ ನೋಡ್ರಿ, ನಿನ್ನೆ ಆಯ್ತಾರ ಅಮಾಸೆ ಇತ್ತಲ್ಲ ರೀ, ಆಯ್ತಾರ ದಿನ ಚಿಕನ್ ಮಾಡಲಿಲ್ಲ ರೀ ನಾವು. ಹಾಗಾಗಿ ಚಿಕನ್ ಆಯ್ತಾರ ದಿನ ವಾರಕ್ಕೊಂದು ಸತಿ ಮಾಡ್ತೇವಲ್ಲ ರೀ, ಆಯ್ತಾರ ಆಯ್ತಾರ ಮನ್ಯಾಗ ಇರ್ತೇವೆ. ಹಾಗಾಗಿ ವಾರದ ದಿನ ಚಿಕನ್ ಮಾಡಿಲ್ಲ ಅಂಥೇಳಿ ಇವತ್ತು ಮಾಡಂದಾರೆ ನಮ್ಮ ಮಗ. ಮಾಡೇವು ನೋಡ್ರಿ, ನಿನ್ನೆ ಮಾಡೇವ್ರಿ. ಮಂಗಳವಾರ ಚಿಕನ್ ಮಾಡಿದಾರೆ ನಿನ್ನೆ. ಅದು ಇವತ್ತು ನಾವು ಇದು ಇಡುವೆ ಬುಧವಾರ ಅಪ್ಲೋಡ್ ಮಾಡ್ತಾ ಇದ್ದೀನಿ ರೀ. ಚಿಕನ್ ಮಾಡಂದರೆ ಅದ್ರ ಜೊತೆ ನಾನು ಜೋಳದ ಮುದ್ದೆನೂ ಮಾಡಿದೆ ರೀ. ಚೆನ್ನಾಗಿರ್ತತ್ತ. ರೊಟ್ಟಿ ಮಾಡಲಿಲ್ಲ ರೀ, ಮುದ್ದೆ ಚೆನ್ನಾಗಿರ್ತತ್ತ ಮುದ್ದೆ ಮಾಡಿದರೆ. ನಮ್ಮ ಮನೆಯವರು ಇಡುವೆದಾಗ ಕಾಣಿಸ್ಕೊಳಂಗಿಲ್ಲ ಅನ್ನಕತ್ತಿರ. ಹಂಗಾದ್ರೆ ನಮ್ಮ ಎದುರಿಗೆ ಕೂತಾರೆ, ಅವ್ರನ್ನ ತೊಗೊಲಿಲ್ಲ. ನಮ್ಮ ಮಗಳು ನನ್ನ ಕೂತೇವ್ರಿ ತಳಗ, ನಮ್ಮ ಮಗ ಇಡುವೆ ಮಾಡಾಕತ್ತೇನು ರೀ.
ಹೆಂಗಾಗೈತಿ ಆನಂದ? ಚಲೋ ಆಗ್ಯದ ಚಿಕನ್ ಅದು?
ಹಾಂ, ಮಸ್ತ್ ಆಗೈತೆ ನೋಡುವ ಚಿಕನ.
ಮಸ್ತ್ ಆಗೈತೆ.
ಹ್ಞೂ.
ಹಾಂ, ನಿನ್ನೊಂದು ದಿನ ಮಾಡಿಲ್ಲ ಅಂತೇಳಿ ಇವತ್ತು ಮಾಡಿಸ್ದೆಲ್ಲ ಕಡೆಗೆ ಚಿಕನ್, ಸಮಾಧಾನ ಈಗ?
ಹ್ಞೂ, ಸಮಾಧಾನ ನೋಡು.
ನೋಡಿದ್ರಲ್ರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಇಲ್ಲಿಗೆ ಹ್ಯಾಂಡ್ ಮಾಡ್ತೀನಿ ರೀ ವಿಡಿಯೋ.